ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು. ಲಾಭ ಜಲಾಶಯದ ನೀರಿನ ಮಟ್ಟ ಹೆಚ್ಚಿಸಲು ತಕರಾರು ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ, ಅನ್ಯಾಯ ಅನ್ಯಾಯ, ಅನ್ಯಾಯ. ರೈತ ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕಕ್ಕೆ ನಿಲ್ಲಿಸಲು ಖ್ಯಾತೆ ತೆಗೆಯುತ್ತಿರುವ ರೈತ ವಿರೋಧ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಉತ್ತರ ಕರ್ನಾಟಕದ ರೈತರನ್ನು ಹಾಳು ಮಾಡುತ್ತಿರುವ ಹೊಂಚಾಕುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಆಲ್ಮಟ್ಟಿ ಜಲಾಶಯದ ನೀರಿನ ಮಟ್ಟ ಎತ್ತರಿಸುತ್ತಲೇ ಖ್ಯಾತೆ ತೆಗೆಯುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅವಳಿ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯನ್ನು ಹಾಳು ಮಾಡಲು ಹೊರಟಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, ಆಲ್ಮಟ್ಟಿ ಡ್ಯಾಮ್ ವಿಷಯದಲ್ಲಿ ಪದೇ ಪದೇ ಖ್ಯಾತಿ ಎತ್ತಿರುವ ಎತ್ತುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ರೈ ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಆಲ್ಮಟ್ಟಿ ಡ್ಯಾಮಿನ ನೀರಿನ ಮಟ್ಟ ಎತ್ತರಿಸಲು ಖ್ಯಾತಿ ತೆಗೆಯುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಕಳ್ಕೊಂಡಿದ್ದಕ್ಕೆ ಪರಿಹಾರ ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ.
ಯಾವುದೇ ಇದಕ್ಕೂ ಮಹಾರಾಷ್ಟ್ರ ಸರ್ಕಾರದ ಹೋರಾಟಕ್ಕೆ ಸೊಪ್ಪಾಗದೆ ಏನು ನ್ಯಾಯಾಧಿಕರಣ ತೀರ್ಪು ಅದ, ಆ ತೀರ್ಪಿನ ಪ್ರಕಾರ ಫೈವ್ ಟ್ವೆಂಟಿ ಫೋರ್ ನೀರು ನಿಲ್ಲಿಸುವಂತ ಆಗಬೇಕು. ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಏನು ಮಾಡಾದ್ರ ಅದ್ರ ಪ್ರತಿಯಾಗಿ ನಮ್ಮದು ಇದು ಚಳುವಳಿ ಸರ್ಕಾರಕ್ಕೆ ಬಗ್ಬಾರ್ದು. ಬರ್ರಿ. ಕರ್ನಾಟಕದ ರೈತರನ್ನು ಮೂಲೆ ಗುಂಪು ಮಾಡಲು ಹೊರಟುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಅದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು ಅಂತಿಕೊಂಡೇಳಿ ಸರ್ವಜ್ಞ ಕವಿ. ಸರ್ಕಾರ ಪದೇ ಪದೇ ಖ್ಯಾತಿ ತೆಗೆದು ಆಲ್ಮಟ್ಟಿ ಅಣೆಕಟ್ಟಿನ ನೀರಿನ ಮಟ್ಟವನ್ನ ಎತ್ತರಿಸಬಾರದು, ಗೇಟ್ ಅಳವಡಿಸಬಾರದು ತಿಕ್ಕೊಂಡು ಹೇಳಿ ಮತ್ತೆ ಈಗ ಕಳೆದ ಒಂದು ವಾರದಿಂದ ಕರ್ನಾಟಕ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಆ ಭಾಗದ ರೈತರನ್ನು ಕೂಡ ಎತ್ತಿ ಕಟ್ಟಿ ಇವತ್ತು ಬೀದಿ ಬೀದಿಗೆ ಬಂದು ಇಡೀ ಮಹಾರಾಷ್ಟ್ರ ಸರ್ಕಾರದ ಸಚಿವ ಸಂಪುಟ ಇವತ್ತು ಬೀದಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತೊಂದು ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿ ಇವತ್ತೊಂದು ಪ್ರಶ್ನೆ ಮಾಡ್ತಾನೆ, ಆಲ್ಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟ್ರದ ಕೆಲವೊಂದು ಜಿಲ್ಲೆಯ ಹಳ್ಳಿಗಳಲ್ಲಿ ನೀವು ಪ್ರವಾಹ ಬಂದು ನಮಗ ತೊಂದರೆ ಆಗ್ತಾ ಇದೆ, ಆ ಕಾರಣಕ್ಕಾಗಿ ನೀರು ನಿಲ್ಲಿಸಬೇಡ ಐನೂರ ಇಪ್ಪತ್ನಾಲ್ಕು ಕತ್ತಿಕೊಂಡು ಹೇಳಿ ನೀವೇನು ಇವತ್ತು ಮಂಡವಾದವನ್ನು ಮಾಡ್ತೀರಿ, ಇದ್ರ ಹಿನ್ನೆಲೆ ಏನದ ಅನ್ನೋದು ನೀವು ಸಾಬೀತು ಮಾಡಿ ತೋರಿಸ್ಬೇಕು. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಅವಾಗ ಕೂಡ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ಧಾರಾಕಾರ ಮಳೆಯಿಂದಾಗಿ ಆಲ್ಮಟ್ಟಿ ಹಿನ್ನೀರಿನಿಂದ ನಮಗೆ ಫ್ಲಡ್ ಬಂದು ಹಲವಾರು ಹಳ್ಳಿಗಳು ನಮಗೆ ತೊಂದರೆ ಆಗ್ಯದ. ಅವಾಗ ಐನೂರ ಹತ್ತೊಂಬತ್ತಕ್ಕೆ ನಾವು ನಿಲ್ ನಿಲ್ಲಿಸಬೇಡ ತಿಳ್ಕೊಂಡು ನಾವು ಹೇಳಿದ್ದೆವು. ಆದ್ರೆ ಮತ್ತೆ ಈಗ ಕರ್ನಾಟಕ ಸರ್ಕಾರ ಐನೂರ ಇಪ್ಪತ್ನಾಲ್ಕಕ್ಕೆ ನೀರು ನಿಲ್ಲಿಸಕ್ಕೆ ಮುಂದಾಗಿದೆ. ಅದನ್ನ ನಿಲ್ಲಿಸಬಾರದು ತಿಳ್ಕೊಂಡು ಹೇಳಿ ಅನವಶ್ಯಕವಾಗಿ ಅಲ್ಲಿ ರೈತರ ಎತ್ತಿ ಕಟ್ಟುವಂತ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು ಇದು ಹಾಸ್ಯಾಸ್ಪದವಾಗಿರ್ತಕ್ಕಂಥದ್ದು. ಇದು ಅವಾಗ ಮಹಾರಾಷ್ಟ್ರ ಸರ್ಕಾರದ ತಮ್ಮರೇ ಆಗಿರ್ತಕ್ಕಂಥ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಾದ ವಡ್ಡನೆ ಅಂತಕ್ಕಂಥ ಒಬ್ಬ ನೀರಾವರಿ ತಜ್ಞರನ್ನ ಆ ಒಂದು ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಒಂದು ನೇತೃತ್ವವನ್ನು ವಹಿಸಿ ಆಲ್ಮಟ್ಟಿ ಅಣೆಕಟ್ಟಿಗೆ ಕಳುಹಿಸಿ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನ ನಿಜವಾಗಿ ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಅಲ್ಲಿ ಮಹಾಪೂರ್ ಬಂದಿತ್ತು ಹೇಗೆ ಅಂತಕ್ಕಂಥದ್ದು ಮನವರಿಕೆ ಮಾಡಿಕೊಂಡು ಅವ್ರಿಗೆ ಖಾತ್ರಿ ಆದ ನಂತರ ಇದು ಮಹಾರಾಷ್ಟ್ರದ ಇದು ಆಲ್ಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ಆ ಪ್ರವಾಹ ಬಂದಿಲ್ಲ, ಇದಕ್ಕೆ ಬೇರೆ ಕಾರಣ ತಿಕ್ಕೊಂಡು ಹೇಳಿ ಸ್ಪಷ್ಟವಾದಂಥ ವರದಿಯನ್ನ ಆಗಿನ ಸರ್ಕಾರಕ್ಕೆ ಅವರು ಕೊಟ್ಟಿದ್ದಾರೆ. ಆ ಒಂದು ವರದಿಯನ್ನ ಇವರು ಲೆಕ್ಕಿಸದೆ ಮತ್ತೆ ಮಹಾರಾಷ್ಟ್ರ ಸರ್ಕಾರ ಆ ರೈತರನ್ನ ಪುಸಲಾಯಿಸಿ ಇವತ್ತ ಹೋರಾಟ ಮಾಡಿ ಐನೂರ ಇಪ್ಪತ್ನಾಲ್ಕಕ್ಕೆ ನೀವು ನಿಲ್ಲಿಸಬೇಡ ನೀರು ತಿಕ್ಕೊಂಡು ಹೇಳಿ ಇವತ್ತ ಖ್ಯಾತೆ ತೆಗೆದು ಇವತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಅವರು ಕಿವಿ ಮೂದಲಿಕ್ಕೆ ಇವತ್ತು ನೀವು ತಯಾರಾಗಿದ್ದಾರೆ.